ಒಂದು ಸುಂದರವಾದ ಕಾಡಿನಲ್ಲಿ ಕಿಕಿ ಎಂಬ ಪುಟ್ಟ ಕೋತಿ ವಾಸವಾಗಿತ್ತು. ಅದಕ್ಕೆ ದಿನ ಬೆಳಿಗ್ಗೆ ಮರಗಳ ಮೇಲೆ ಜಿಗಿದಾಡಿ ಹಣ್ಣುಗಳನ್ನು ಸಂಗ್ರಹಿಸಿ ತನ್ನ ಗೂಡಿನಲ್ಲಿ ಇಡುವ ಕೆಲಸ. ಒಂದು ದಿನ ಅದು ಕಾಡಿನ ಆಳಕ್ಕೆ ಹೋದಾಗ ಒಂದು ಹೊಳೆಯುವ ಬೀಜವನ್ನು ಕಂಡಿತು. ಅದು ಸಾಮಾನ್ಯ ಬೀಜವಾಗಿರಲಿಲ್ಲ, ಅದೊಂದು ಮ್ಯಾಜಿಕ್ ಬೀಜ. ಕಿಕಿ ಆ ಬೀಜವನ್ನು ತೆಗೆದುಕೊಂಡು ಹೋಗಿ ತನ್ನ ಸ್ನೇಹಿತ ಜ್ಞಾನಿ ಗೂಬೆ ಗುರುವಿನ ಬಳಿ ತೋರಿಸಿತು. ಗುರು ಅಪ್ಪ, ಇದು ಯಾವ ಬೀಜ? ಇದು ಏಕೆ ಇಷ್ಟು ಹೊಳೆಯುತ್ತಿದೆ ಎಂದು ಕೇಳಿತು. ಗುರು ಬೀಜವನ್ನು ಪರೀಕ್ಷಿಸಿ, ಕಿಕಿ, ಇದು ಮ್ಯಾಜಿಕ್ ಬೀಜ. ಇದನ್ನು ನೆಟ್ಟರೆ ಅದು ನಿನ್ನ ಅತ್ಯಂತ ಆಸೆಯನ್ನ ಪೂರೈಸುವ ಒಂದು ಗಿಡವಾಗಿ ಬೆಳೆಯುತ್ತದೆ ಎಂದಿತು. ಕಿಕಿಗೆ ಬಹಳ ಖುಷಿಯಾಯಿತು. ಅದು ಆ ಬೀಜವನ್ನು ಎಲ್ಲಿ ನೆಡಬೇಕು ಎಂದು ಯೋಚಿಸಿತು. ಅದರ ಮನಸ್ಸಿನಲ್ಲಿ ಅನೇಕ ಆಸೆಗಳಿದ್ದವು. ಆದರೆ ಕಿಕಿಗೆ ತನಗಿಂತ ಕಾಡಿನ ಇತರ ಜೀವಿಗಳಿಗೆ ಸಹಾಯ ಮಾಡಬೇಕು ಎಂದು ಅನ್ನಿಸಿತು. ಅದು ಬೀಜವನ್ನು ತೆಗೆದುಕೊಂಡು ಹೋಗಿ ಕಾಡಿನ ಮಧ್ಯದಲ್ಲಿ ಬತ್ತಿ ಹೋಗಿದ್ದ ಒಂದು ಸಣ್ಣ ಕೆರೆಯ ಪಕ್ಕದಲ್ಲಿ ನೆಟ್ಟಿತು. ನನಗೆ ಒಂದು ದೊಡ್ಡ ಹಸಿರು ಮರ ಬೇಕು, ಅದು ಎಲ್ಲಾ ಪ್ರಾಣಿಗಳಿಗೆ ನೆರಳನ್ನು ನೀಡಬೇಕು ಮತ್ತು ಅದರ ಹಣ್ಣುಗಳು ಎಲ್ಲರಿಗೂ ಹಸಿವನ್ನು ನೀಗಿಸಬೇಕು ಎಂದು ಆಶಿಸಿತು. ಮರುದಿನ ಬೆಳಿಗ್ಗೆ ಕಿಕಿ ಕಣ್ಣು ಬಿಟ್ಟಾಗ ಆಶ್ಚರ್ಯದಿಂದ ಗೂಡಿನಿಂದ ಹೊರಬಂದಿತು. ರಾತ್ರೋರಾತ್ರಿ ಆ ಸಣ್ಣ ಬೀಜವು ಒಂದು ದೊಡ್ಡ ಭವ್ಯವಾದ ಮರವಾಗಿ ಬೆಳೆದಿತ್ತು. ಅದರ ಕೊಂಬೆಗಳು ದಟ್ಟವಾಗಿ, ಹಣ್ಣುಗಳು ಆಕರ್ಷಕವಾಗಿ ಕಂಡವು. ಕೆರೆ ಸಹ ನೀರಿನಿಂದ ತುಂಬಿತ್ತು. ಮರದ ಸುತ್ತ ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತಿದ್ದವು. ಜಿಮ್ಮಿ ಕಪ್ಪೆ ಕೆರೆಯಲ್ಲಿ ಸಂತೋಷದಿಂದ ಹಾರಾಡುತ್ತಿತ್ತು. ವಾಹ್, ಇದು ನಿಜಕ್ಕೂ ಅದ್ಭುತ ಎಂದು ಕಿಕಿ ಸಂತೋಷದಿಂದ ಕೂಗಿಕೊಂಡಿತು. ಅಂದಿನಿಂದ ಆ ಮರವು ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಆಶ್ರಯ ತಾಣವಾಯಿತು. ಬಿಸಿಲಿನಲ್ಲಿ ನೆರಳು, ಹಣ್ಣುಗಳಿಂದ ಆಹಾರ ಮತ್ತು ಮರದ ಅಡಿಯಲ್ಲಿ ಆಡಲು ಒಂದು ಉತ್ತಮ ಸ್ಥಳವಾಯಿತು. ಕಿಕಿಯು ತನ್ನ ನಿಸ್ವಾರ್ಥ ಆಸೆಯಿಂದ ಇಡೀ ಕಾಡಿಗೆ ಸಹಾಯ ಮಾಡಿತ್ತು. ಅದು ಎಂದಿಗೂ ತನ್ನ ನಿಸ್ವಾರ್ಥತೆಯ ಬಗ್ಗೆ ಹೆಮ್ಮೆ ಪಡಲಿಲ್ಲ, ಬದಲಿಗೆ ಕಾಡಿನ ಸಂತೋಷವನ್ನು ನೋಡಿ ಸಂತೋಷಪಟ್ಟಿತು. ನೀತಿ: ನಿಸ್ವಾರ್ಥವಾಗಿ ಮಾಡುವ ಸಹಾಯ.